ಹೇಳ್ಕೊಟ್ರೆ ನನಗೆ ಹೇಳಂತಾನ.
ಹ್ಞೂ ಅಕ್ಕ. ಹೌದೇನಪ್ಪ, ನನಗಿದು ಗೊತ್ತಿಲ್ಲ ಬಿಡಪ್ಪ.
ಹ್ಞೂ. ನೀ ಹೇಳ್ಕೊಟ್ರೆ ಮತ್ತೆ ಒಂದು, 2, 4, 8.
ನಮ್ಮ ಕಡೆ ಜನ ಹೋದ್ರೆ ಸಿಕ್ಕಾಪಟ್ಟೆ ಗಳಿಕೆ ಮಾಡ್ಕೋತಾರೆ ಬಿಡು ಅಂದ್ರೆ.
ಹತ್ತು ಮತ್ತೆ.
ಬೆಂಗಳೂರಲ್ಲಿ ನಮ್ಮ ಸೈಡ್ ಜನ ಬೆಂಗಳೂರಲ್ಲಿ ಹೋಗ್ಬಿಟ್ಟು ಬರೀ ರೊಟ್ಟಿ ಬಿಸ್ನೆಸ್ ಮೇಲೇನೆ ಅವರು ಮನಿ ಅಂತಿಂತ ಮನಿ ಕಟ್ಕೊಂಡಿದ್ದಾರೆ, ಊರಲ್ಲಿ ಹೊಲ ಹಿಡ್ದಿದ್ದಾರೆ, ನೋಡಿದೀನಿ ನಾನು.
ಎಲ್ಲಿ ಹಚ್ತಿ? ಒಂದೊಮ್ಮೆ ಎಂಟು ಹತ್ತು. 16.
ನೋ, ಯಾಕೆ ನೋ ಶಶಿ, ಯಾಕೆ ನೋ?
16 ಬರಲ್ಲ ಬರೇ.
ಓಕೆ ಅಂತ ಹೇಳು ನೋಡೋಣ, ನಾನು ಕಲಿಸ್ಕೊಡ್ತೀನಿ. ನೀನ್ ಕಲಿಯೋದಕ್ಕೆ ತಯಾರಾಗಿರ್ಬೇಕು.
ಈಗ ಬರೀ ಕ್ಯಾಯಮ್ಮ. 6 6.
ನೋಡಿ, ನೀರಿನ ಬಾಟ್ಲಿ ಹತ್ರನೇ ಇಟ್ಕೊಂಡಿದೀನಿ ನೀರು ಕುಡಿಯೋದಕ್ಕೆ.
3 2. ಲೇ ಲೇಟದ ಮತ್ತೆ ಬರೀ. 6 6 6. 3 9.
ಇಲ್ಲಿ ರೊಟ್ಟಿ ಮಾಡಿದ್ರು ಹೊರಗಡೆ ಮಾರುತ್ತಾರೆ 50 ರೂಪಾಯಿಗೆ. ಹೌದಾ?
6.
ಯಪ್ಪ, ಒಳ್ಳೇದಲ್ವಾ? ಅಯ್ಯೋ, ಬಿಸ್ನೆಸ್ ಮನ್ಗಂಡು ನಡಿತೈತಿ ಬಿಡು ಅಂದ್ರೆ. 50 ರೂಪಾಯಿ 7 ರೊಟ್ಟಿನಾ? ನಮ್ಮ ಕಡೆ ಹೊರಗಡೆ ಮಾಡಿಸಿದ್ರೆ ಒಂದ್ ಸರಿ ಹಿಟ್ಟು ನಾವು ಕೊಡಬೇಕು, ಅವರು 60 ರೂಪಾಯಿ ತೊಗೊಂತಾರೆ. ಒಂದ್ ಸೇರಿ ಹಿಟ್ಟಿನ ರೊಟ್ಟಿ ಮಾಡ್ಕೊಡೋದು 25 ರೊಟ್ಟಿ ಮಾಡಿಕೊಡ್ತಾರೆ, 60 ರೂಪಾಯಿ ತೊಗೊಂತಾರೆ ಕೂಲಿ ಮಾಡೋದು ಕೂಲಿ. ಹೋಗು ಹೋಗು, ಒಳ್ಳೇದು, ಚಲೋ ಅಲ್ವಾ ಸಿದ್ದು?
ಮಮ್ಮಿ.
ಯಪ್ಪ. ಹ್ಞೂ ಅಕ್ಕ, ಇಲ್ಲಿ ಎಲ್ಲದು ನಾವೇ ತಗೊಂಡು ಮಾಡಿಕೊಡ್ಬೇಕು.
ಈಗ ಬಂದ್ ಮತ್ತೆ ಬರ್ರಿ, ಏನಾದ್ರು ಬರ್ರಿ.
ಮಾಡಿಕೊಡ್ಬೇಕು.
3
ಹೌದಾ? ಓ ಹಂಗಾ?
3 3 ಸಲ
50 ರೂಪಾಯಿಗೆ 7 ರೊಟ್ಟಿ ಪಾಡಲ್ಲ, ಚಲೋ ಅಲ್ಲ. ಇಲ್ಲಿ ನಮ್ ಸೇರ್ ಒಂದ್ ಸೇರ್ ಹಿಟ್ಟು ರೊಟ್ಟಿ ಕೊಟ್ ಒಂದ್ ಸೇರ್ ಹಿಟ್ಟು ಕೊಟ್ರ ಅವರು 25 ರೊಟ್ಟಿ ಮಾಡಿಕೊಡ್ತಾರ, ಅದಕ್ಕೆ 60 ರೂಪಾಯಿ ತೊಗೊಂತಾರ ಅವ್ರು ಮಾಡಿದ ಕೂಲಿ.
1 ಅಲ್ಲದೆ 3 ಏಟಾಯ್ತು? ಮೂರು ಒಂದೇ ಮೂರು.
ಮೂರು.
ಹಾಂ.
ಮೂರು ಒಂದ್ಲೆ ಮೂರು.
ಮತ್ತು ಹಚ್ಚಲ್ಲಿ.
ಚಲೋ, ಬರೇ 7 ರೊಟ್ಟಿಗೆ 50 ರೂಪಾಯಿ ಅಂದ್ರೆ ಚಲೋ ಅಲ್ಲ.
ಮತ್ತು ಇದು ಬರೀ ಮಾಡಿ.
ಒಂದೊಂದು.
ಒಳ್ಳೆ ಬಿಸ್ನೆಸ್ ಬಿಡು ಮಾಡೋರಿಗೆ.
ಹಾಂ.
ಓ YT recommend ಈಗ ಸ್ಟಾರ್ಟ್ ಆಯ್ತು ನೋಡು.
ಹೌದಾ?
ಹ್ಞೂ.
ನೀನೇ ಮಾಡು, ನೀನು ಸುಡದ ನೀನೇ ಮಾಡು.
ಹ್ಞೂ ಅಕ್ಕ, ತಳ್ಳಗೆ ಹಪ್ಪಳ ಥರ ರೊಟ್ಟಿ ಇರ್ತವೆ ಅಷ್ಟೇ.
ಒಂದು ಒಂದು ಎರಡು.
ಇಲ್ಲ.
ಹೌದು, ಇಲ್ಲಿನೂ ಕೈ ಮೇಲೆ ಮಾಡ್ತಾರೆ ಹಪ್ಪಳ ಥರ, ಆದರೂ ಸಣ್ಣ ಸಣ್ಣದು ಇಷ್ಟಿಷ್ಟೇ ಇರ್ತಾವೆ.
ಯಾವ್ದು
ನಮ್ಮ ರೊಟ್ಟಿ ಥರ ಇಲ್ಲ. ನಮ್ಮ
ಎರಡು.
ಏನು ಮಾಡಿ.
ಮನೇಲಿ ದೊಡ್ಡ ದೊಡ್ಡ ರೊಟ್ಟಿ ಮಾಡ್ತೀನಿ ನಾನು.
ಅಲ್ಲ, ಮತ್ತು ಇಲ್ಲೊಂದು ಇದು ಕೊಟ್ಟಲ್ಲ.
ಏನು ಕೊಟ್ಟು?
ಇಲ್ಲೊಂದು ಒಂದು ಕೊಟ್ಟಲ್ಲ 20.
ಇದೇ ನಾನು ನಿನಗೆ ಅಲ್ಲಿ ಏನದಿಲ್ಲ, ಅದು ಒಂದೊಂದು ಏಟು.
ಎರಡು.
ನೀನು ಹೋದ ಕಡೆ. ಹ್ಞೂ, ನೋಡ್ರಿ ಅಂತ.
ಮೂರು.
ಹಾಂ.
ಮೂರು.
ಶಶಿ ನಿಜ, ಸಿದ್ದು ಹೇಳ್ತಾ ಇರೋದು ನಿಜ ಶಶಿ, ಅಷ್ಟ್ ಮಾಡು.
ಮೂರ.
ಬಂದ್ಬಿಟ್ಟು.
ಮುಟ್ಟದ.
ಸುಮ್ಯಾವ್.